ಹಾಯ್ ಸರ್, ನಮಸ್ತೆ.
ಹಲೋ ಮಧು.
ಚೆನ್ನಾಗಿದ್ದೀರಾ ಸರ್?
ನಾನು ಸೂಪರ್ ಮಧು, ನೀನು ಹೇಗಿದೆಯಾ?
ತುಂಬ ಚೆನ್ನಾಗಿದೆ ಸರ್. ಹೇಗಿದೆ ಜಮೀನು ಸರ್?
ಜಮೀನು ಮಾತ್ರ ತುಂಬ ಸೂಪರಾಗಿದೆ.
ಹಾಂ.
ಆಮೇಲೆ ನನ್ನ ಎಕ್ಸ್ಪೀರಿಯನ್ಸು ನಿಮ್ಮ ಡ್ರೀಮ್ ಪ್ರಾಪರ್ಟೀಸ್ ಕಡೆಯಿಂದ ಏನಂತ ಹೇಳಿದ್ರೆ, ನಾವು ಸುಮಾರು ಒಂದು 2 ವರ್ಷದಿಂದ ಜಮೀನು ತೊಗೊಬೇಕಂತ ತುಂಬ ಹುಡುಕ್ತಾ ಇದ್ವಿ. ಅದು ಹುಡುಕುವಾಗ ನಮಗೆ ಏನು ಅಚಾನಕ್ಕಾಗಿ ಈ ಕಡೆ ಹಾಸನ ಕಡೆ ನೋಡೋಣ ಅಂತ ಇದು ನಿಮ್ಮ dream properties YouTube channel ನೋಡ್ಕೊಂಡು ಬಂದಿದ್ದು. ಬಂದಾಗ ಬಂದಿದ್ದ ದಿನನೇ 4ರಿಂದ 5 ಪ್ರಾಪರ್ಟಿ ತೋರಿಸಿದ್ರು. ಸೊ ಅದು ನಮ್ಗೆ ಯಾವ ಥರ ಇದಾಯ್ತು ಅಂದರೆ, ಇಲ್ಲಿನ ಕ್ಲೈಮೇಟು, ಇಲ್ಲಿನ ಇದು ಆ ತುಂತುರು ಮಳೆ ಬೀಳ್ತಾ ಇದ್ದು, ಸೊ ಆ ವಾತಾವರಣ ನಮಗೆ ತುಂಬ ಹಿಡಿಸ್ತದೆ. ಸೊ
ಮನೆ ಕಟ್ಟೋ ಪ್ಲ್ಯಾನ್ ಏನಾದ್ರು ಇದೆಯಾ ಸರ್?
ಖಂಡಿತ ಮನೆ ಕಟ್ಟೋ ಪ್ಲ್ಯಾನ್ ಇದೆ. ಆಮೇಲೆ ಎಲ್ಲರಿಗೂ ನಾನು ಹೇಳೋದು ಅಂತ ಹೇಳಿದ್ರೆ, ನಿಮ್ಮ ಡ್ರೀಮ್ ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಯಾರಾದರೂ ಇಲ್ಲಿ ಜಾಗ ತೊಗೊಬೇಕು ಅಂತ ಬಂದರೆ ದಯಮಾಡಿ ಬಂದು ನೀವು ಜಾಗ ತೊಗೊಬೋದು. ನಿಮಗೆ ಪ್ರತಿಯೊಂದು ಡಾಕ್ಯುಮೆಂಟೇಷನ್ ಆಗಲಿ, ಆಮೇಲೆ ಜಾಗ ತೊಗೊಂಡ್ಮೇಲೂ ನಿಂತು ಎಲ್ಲ ಲೇಬ್ರರ್ಸ್ನ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ಸಿ ನಮ್ಮ ಮನೆ ಕೆಲಸ ಅಂತ ಮಾಡ್ತಾರೆ. ಅಷ್ಟು ನಾನು ಹೇಳಬಲ್ಲೆ. ಅದಕ್ಕೆ ಎಕ್ಸಾಂಪಲ್ ನಾನೇ. ಸೊ ನಿಮ್ಮ ಡ್ರೀಮ್ ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ಎಲ್ಲರಿಗೂ ನಾನು ಹೇಳೋದೇನಂತ ಹೇಳಿದ್ರೆ, ನಿಮ್ಮ ಡ್ರೀಮ್ ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನಲ್ನ ನಂಬ್ಕೊಂಡು ನೀವು ಬರ್ಬೋದು. ದಯವಿಟ್ಟು ಬಂದು ಅವ್ರ ಕಡೆಯಿಂದ ಒಂದು ಜಾಗ ತಗೊಳ್ಳಿ.
Thank you, thank you sir.
Thank you Madhu, thank you very much.